ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನನ್ನ ಪಾಪು ಪಯಣ ಇಡಗುಂಜಿ ಕಡೆಗೆ. ನಾವು ನಿನ್ನೆ ನೈಟೇ ಮನೆ ಬಿಟ್ಟಿದ್ವಿ, ಹಾಗಾಗಿ ನೈಟ್ ಜರ್ನಿನಲ್ಲಿ ಪಾಪು ಮಲಗಿಬಿಟ್ಟಿದ್ದ. ಅವ್ನು ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಅವನಿಗೊಂಥರ ಫುಲ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ 7 ಗಂಟೆಗೆಲ್ಲ ಇಡಗುಂಜಿ ರೀಚ್ ಆದ್ವಿ. ಇಲ್ಲಿ ದೇವಸ್ಥಾನದೇ ಒಂದು ರೂಮ್ ಮಾಡಿಕೊಂಡು ಫುಲ್ ಫ್ರೆಶ್ ಅಪ್ ಆಗಿ ಪಾಪು ಜೊತೆ ಇಡಗುಂಜಿ ಗಣಪನ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ದೇವಸ್ಥಾನದೊಳಗೆ ಕ್ಯಾಮ್ರಾ ಅಲೋ ಇರಲಿಲ್ಲ. ದೇವ್ರ ದರ್ಶನ ಆದಮೇಲೆ ನನ್ನ ಪಾಪು ಪಯಣ ಅಪ್ಸರಕೊಂಡ ಕಡೆಗೆ ಸಾಗಿತ್ತು. ಅಪ್ಸರಕೊಂಡ ನನ್ನ ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಾನಿಲ್ಲಿಗೆ 7 ವರ್ಷ ಹಿಂದೆ ಬಂದಿದ್ದೆ. ಜಾಗ ಅಂತೂ ತುಂಬ ಅದ್ಭುತವಾಗಿದೆ. ಈಗ ನನ್ನ ಪಾಪು ಕರ್ಕೊಂಡ್ಬಂದಿದ್ದೀನಿ. ಈಗ ಮೊದಲಿಗೆ ಅಪ್ಸರಕೊಂಡ ಪಾರ್ಕ್ ಕಡೆ ನಡೀತಾ ಇದ್ದೀನಿ. ಅಪ್ಸರಕೊಂಡ ಪಾರ್ಕ್ ಒಳಗೆ ಹೋಗ್ತಿದ್ದಂಗೆ ನಮ್ಮನ್ನೇ ನಾವು ಮರೆಯೋ ಅಷ್ಟು ಜಾಗ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವು ನಿಜವಾಗ್ಲೂ ಯಾವುದೋ ಕಾಡು ಒಳಗೆ ಹೋಗ್ತಿದ್ದೀವಿ ಅನ್ನೋ ರೀತಿ ಫೀಲ್ ಆಗೋ ಥರ ಅಲ್ಲಲ್ಲೇ ಪ್ರಾಣಿಗಳನ್ನ ನೋಡ್ಬೋದು. ಇದು ಯಾವುದೋ ಒರಿಜಿನಲ್ ಅಲ್ಲ. ನಾವು ಹೀಗೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಕೆಳಗೆ ಒಂದು ಪಾಂಡನ್ನ ನೋಡ್ಬೋದು. ಅಪ್ಸರಕೊಂಡ ಜಾಗ ವಿಶೇಷತೆ ಏನು ಗೊತ್ತಾ? ಇದು ಒಂದೇ ಜಾಗದಲ್ಲಿ ನಾವು ನದಿ, ಸಮುದ್ರ, ಪಾಂಡು, ಪಾರ್ಕು ಹಾಗೆ ವಾಟರ್ಫಾಲ್ಸ್ ಎಲ್ಲದನ್ನೂ ಒಂದೇ ಕಡೆ ಕವರ್ ಮಾಡ್ಬೋದು. ಎಲ್ಲ ಒಂದೇ ಜಾಗದಲ್ಲಿ ಅದ್ಭುತವಾಗಿದೆ. ಆದರೆ ಏನು ಗೊತ್ತಾ, ನಾವಿಲ್ಲಿಗೆ ಬಂದಾಗ ಒಂದು 8:30 9 ಗಂಟೆ ಆಗಿತ್ತು. ಇನ್ನೂ ಬೇಗ ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬೆಳಗ್ಗೆ ಸನ್ರೈಸ್ ವ್ಯೂ ಕೂಡ ನೋಡ್ಬೋದಾಗಿತ್ತು. ಬಟ್ ಓಕೆ, ನನ್ನ ಪಾಪುಗೆ ಇದೆಲ್ಲ ಹೊಸ ಜಾಗ, ಎಲ್ಲನೂ ಆಶ್ಚರ್ಯದಿಂದ ನೋಡ್ತಾ ಇದ್ದ. ಹೀಗೆ ಪಾರ್ಕ್ನಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಬೀಚ್ ವ್ಯೂ ಪಾಯಿಂಟ್ ಸಿಗುತ್ತೆ. ಇಲ್ಲಿ ವಿಶೇಷ ಏನು ಅಂದರೆ ಇಲ್ಲೊಂದು ದೊಡ್ಡ ಮನೆ ಕೂಡ ಕಟ್ಟಿದ್ದಾರೆ. ಹಾಗೆ ಕುತ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ಕಟ್ಟಿರೋ ಮನೆ ಹಾಗೆ ಬೆಂಚ್ಗಳು ಎಲ್ಲ ಕೂಡ ಕಪ್ಪೆ ಚಿಪ್ಪುಗಳಿಂದಲೇ ಮಾಡಿದ್ದಾರೆ. ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ನನಗೆ ಈ ಮನೆ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ಮನೆ ಹತ್ರ ಹೋಗಿ ನೋಡಿದ್ರೆ ಇವತ್ತು ಕೂಡ ಬೀಗ ಹಾಕಿತ್ತು, 7 ವರ್ಷದ ಹಿಂದೆ ಕೂಡ ಬೀಗ ಹಾಕಿತ್ತು. ಇದು ಇಲ್ಲಿ ಸೋಫಾ ರೀತಿನಲ್ಲಿ ಸಿಮೆಂಟ್ನಲ್ಲೇ ವರ್ಕ್ ಮಾಡಿದ್ರು ಕೂಡ ಅದ್ರ ಅಲಂಕಾರ ಎಲ್ಲ ಸಮುದ್ರದಲ್ಲೇ ಸಿಗೋ ನೈಸ್ ಕಲ್ಲು ಹಾಗೆ ಕಪ್ಪೆ ಚಿಪ್ಪುಗಳಿಂದ ಮಾಡಿದ್ದಾರೆ. ಇದಾದಮೇಲೆ ನಾವು ಮೇಲಿಂದ ನೋಡಿದ್ವಲ್ಲ ಪಾಂಡ್, ಅಲ್ಲಿಗೆ ಬಂದ್ವಿ. ಪಾಂಡ್ ನೋಡಿಕೊಂಡು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದರೆ ಮರೈನ್ ಪಾರ್ಕ್ ಅಂತ ಸಿಗುತ್ತೆ. ಇದು ಕೂಡ ಬೀಚ್ ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ಸಮುದ್ರದ ಅಲೆಗಳು ಬಂದು ಅಪ್ಪಳಿಸೋದನ್ನ ನಾವು ಇಲ್ಲಿಂದಾನೇ ನೋಡ್ಬೋದು. ನಾವು ಬೀಚ್ಗೆ ಹೋಗಬೇಕು ಅಂದರೆ ಇಲ್ಲಿಂದ ಒಂದು 3 ಕಿಲೋಮೀಟ್ರಲ್ಲಿ ಇಕೋ ಬೀಚ್ ಅಂತ ಇದೆ. ಅಲ್ಲಿಗೆ ಹೋದರೆ ಇಡೀ ಸಮುದ್ರನ ಹತ್ತಿರದಿಂದ ವೀಕ್ಷಣೆ ಮಾಡ್ಬೋದು. ಗ್ರೀನ್ ಪಾರ್ಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ಪಾರ್ಕಿಂದ ಸೀದಾ ಪಯಣ ನನ್ನ ಫೇವ್ರೇಟ್ ಅಪ್ಸರಕೊಂಡ ವಾಟರ್ ಫಾಲ್ಸ್ ಕಡೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಯಾವಾಗಲೂ ಮಳೆ ಬರ್ತಿರೋ ಕಾರಣ ಮೆಟ್ಲುಗಳೆಲ್ಲ ತುಂಬ ಜಾರುತ್ತೆ, ಹಾಗಾಗಿ ಹುಷಾರಾಗಿ ನಡ್ಕೊಂಡು ಹೋಗಬೇಕು. ನಾವು ಆ ಪಾರ್ಕಿಂದ ಇಳ್ಕೊಂಡು ಕೆಳಗೆ ಬಂದ್ವಿ ಅಂದರೆ ಅಪ್ಸರಕೊಂಡ ವಾಟರ್ಫಾಲ್ ನಮಗೆ ಕಾಣುತ್ತೆ. ಈ ವಾಟರ್ಫಾಲ್ನ ನನ್ನ ಪಾಪು ಕೂಡ ತುಂಬ ಇಷ್ಟಪಟ್ಟ. ನಾನು ಅಪ್ಸರಕೊಂಡದಲ್ಲಿ ಬಂದಾಗೆಲ್ಲ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಇಲ್ಲೇ. ಈಗ ಈ ಪ್ಲೇಸ್ ನನ್ನ ಪಾಪುಗೂ ಇಷ್ಟ ಆಯಿತು. ಅವನು ಕೂಡ ಸುಮಾರು ಹೊತ್ತು ನೀರಲ್ಲಿ ಆಟ ಆಡ್ದ.
ಈ ವಾಟರ್ಫಾಲ್ ಹತ್ರ ಹರಿಯೋ ನೀರು ಎಷ್ಟು ಪ್ಯೂರ್ ಅಂತ ನೀವೇ ನೋಡ್ಬೋದು ನೋಡಿ. ನೀರು ಹರ್ಕೊಂಡು ಹೋಗೋ ಜಾಗದಲ್ಲಿ ನೀರಿನ ಕೆಳಗೆ ನಾವು ಕಲ್ಲು ಮಣ್ಣುಗಳು ಕೂಡ ಹೇಗೆ ಜೋಡಣೆ ಆಗಿದೆ ಅನ್ನೋದನ್ನ ಕೂಡ ಕ್ಲಿಯರಾಗಿ ನೋಡ್ಬೋದು. ಹಾಗಾಗಿ ಈ ಜಾಗ ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಪ್ಸರಕೊಂಡ ವಾಟರ್ಫಾಲ್ನಲ್ಲಿ ಒಂದು ಮುಕ್ಕಾಲು ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿ ಈಗ ವಾಪಸ್ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇಡೀ ಅಪ್ಸರಕೊಂಡದಲ್ಲಿ ಒಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಇದಾದಮೇಲೆ ಪಾಪು ಜೊತೆ ಒಂದು ಪುಟಾಣಿ ಐಸ್ ಕ್ರೀಮ್ ತಿಂದು ಅಲ್ಲಿಂದ ನಮ್ಮ ಪಯಣ ಇಕೋ ಬೀಚ್ನ ಕಡೆಗೆ. ನಾನು ಅಲ್ಲೇ ಹೇಳಿದ್ನಲ್ಲ, ಸಮುದ್ರದ ಅಲೆಗಳನ್ನ ಹತ್ತಿರದಿಂದ ನೋಡ್ಬೋದು ಅಂತ. ಹಾಗಾಗಿ ಅಲ್ಲಿಂದ 3 ಕಿಲೋಮೀಟ್ರಲ್ಲಿರೋ ಇಕೋ ಬೀಚ್ ಹತ್ರ ಬಂದ್ವಿ. ಗಾಳಿ ಕೂಡ ಜೋರಾಗಿ ಬೀಸ್ತಾ ಇದೆ. ಆ ಗಾಳಿ ಜೊತೆ ಅಲೆಗಳು ಕೂಡ ರಭಸವಾಗಿ ಬರ್ತಾ ಇದೆ. ಆದರೆ ನಿಯರ್ ಟು ಬೀಚ್ ಅಂದರೆ ಅಲ್ಲೆಲ್ಲ ಆಡೋದಕ್ಕೆ ಅವಕಾಶ ಇರಲಿಲ್ಲ. ಹೆಚ್ಚು ಅಲೆಗಳಿರೋ ಕಾರಣ ಯಾರನ್ನೂ ಅಲ್ಲಿ ಅಲೋ ಮಾಡ್ತಿರ್ಲಿಲ್ಲ. ಹಾಗಾಗಿ ಇಲ್ಲಿಂದನೇ ಸಮುದ್ರ ಅಲೆಗಳನ್ನೆಲ್ಲ ನೋಡಿಕೊಂಡು ಪಾಪು ಜೊತೆ ಕೂಡ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ನನ್ನ ಪಾಪುಗೆ ಎಲ್ಲೋ ದೂರ ಬಂದಿದ್ದೀವಿ, ಅಮ್ಮ ಎಲ್ಲೋ ಕರ್ಕೊಂಬಂದಿದ್ದಾಳೆ ಅಂತ ಖುಷಿ ಜೊತೆಗೆ ಭಯ ಕೂಡ ಆಗ್ತಾ ಇದೆ. ಇಲ್ಲಿ ಮಕ್ಳಿಗೆ ಆಟ ಆಡ್ಸೋದಕ್ಕೆ ಅಂತಲೇ ಪುಟಾಣಿ ಪಾರ್ಕ್ ಥರ ಇತ್ತು. ಅಲ್ಲಿ ಪಾಪುನ ಆಟ ಆಡಿಸ್ಕೊಂಡು ಪಾಪು ಜೊತೆ ಇವತ್ತಿನ ಪ್ರಯಾಣ ಮುಗಿಸ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.